ಗಣೇಶನಿಗೆ ಪ್ರಿಯವಾದ modakka ಮಾಡಲಿಕ್ಕೆ ಒಂದು ಸೌಟಿದ್ರೆ ಸೂಪರಾಗಿರುವ ಮೋದಕವನ್ನು ರೆಡಿ ಮಾಡ್ಕೊಳ್ಬೋದು.
ಗಣೇಶನ ನೈವೇದ್ಯಕ್ಕೆ ಖಾರ ಕಡುಬು ಮಾಡಬೇಕು ಅಂತ ಇದ್ದೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ. ಸ್ವಲ್ಪನೂ ಹಾಳಾಗದಂತೆ ಹೇಗೆ ಖಾರ ಕಡುಬನ್ನು ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಈಗಾಗಲೇ ನಮ್ಮ ವಿಡಿಯೋದಲ್ಲಿ ಸ್ವೀಟ್ ಕಡುಬು ಹೇಗೆ ಮಾಡೋದು ಅಂತ ಶೇರ್ ಮಾಡಿದ್ವಿ. ಇವತ್ತು ಖಾರ ಕಡುಬು ಹಾಗೆ ಮೋದಕವನ್ನು ಹೇಗೆ ಮಾಡೋದಂತ ನೋಡೋಣ. ಬಿಸಿ ಬಿಸಿ ತುಪ್ಪದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವತ್ತಿನ ಖಾರ ಕಡುಬು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಮೊದಲಿಗೆ ಒಂದು ಬೌಲಷ್ಟು ತೊಗರಿಬೇಳೆ, ಒಂದು ಬೌಲಷ್ಟು ಕಡಲೆಬೇಳೆನ ಒಂದು ಎರಡು ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಳ್ಬೇಕು. ಚೆನ್ನಾಗಿ ನೆಂದಷ್ಟು ಹೂರಣ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬಿಲ್ಲೆ ಗಾತ್ರದ ಶುಂಠಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಒಂದು ಕೊನೆಯಷ್ಟು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು, ಹಾಗೆ ಈಗ ಕಡಲೆಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ, ಎರಡು ಗಂಟೆಗಳ ಕಾಲ ನೆನೆಸಿರುವ ಕಡಲೆಬೇಳೆ. ಈಗ ಹಸಿ ಕೊಬ್ಬರಿನಾದರೂ ಹಾಕ್ಬೋದು, ಒಣ ಕೊಬ್ಬರಿನಾದ್ರು ಹಾಕ್ಬೋದು. ನಾನು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲ್ನಷ್ಟು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನೀರು ಹಾಕದೆ ತರಿತರಿಯಾಗಿ ರುಬ್ಕೊಂಬರೋಣ. ಈಗ ತರಿತರಿಯಾಗಿರೋ ರುಬ್ಬಿರುವ ಈ ಒಂದು ಹೂರಣವನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಹೀಗಾದರೆ ಸಾಕಾಗುತ್ತೆ, ಕರೆಕ್ಟಾಗಿ ಬಂದಿದೆ. ಈ ಹೂರಣಕ್ಕೆ ಸ್ವಲ್ಪ ಕೂಡ ನೀರು ಸೇರಬಾರ್ದು. ನೀರು ಸೇರಿದರೆ ಕಡುಬು ಹಾಳಾಗಿಬಿಡುತ್ತೆ ಮತ್ತು ಹೂರಣ ಕೂಡ ಮೆತ್ತಗಾಗುತ್ತೆ. ಇವಾಗ ಕರೆಕ್ಟಾಗಿ ಬಂದಿದೆ. ಇದಕ್ಕೆ ನಿಮಗೆ ಇಷ್ಟವಾದ ತ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತರಕಾರಿ ಹಾಕ್ಬೋದು. ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿರುವ ಸಬ್ಬಕ್ಕಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಈ ರೀತಿ ಮೇಲೆ ಕಾಯಿ ತುರಿ ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ರುಚಿ ಕೂಡ ಚೆನ್ನಾಗಿರುತ್ತೆ. ಕಣಕ ನೋಡಿ ಹೀಗಾದರೆ ಸಾಕಾಗುತ್ತೆ. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಈಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟನ್ನು ಮುದ್ದೆ ರೆಡಿ ಮಾಡ್ಕೊಳ್ಬೇಕು. ಈ ಬೌಲ್ ಮೆಜರ್ಮೆಂಟಲ್ಲಿ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೆ. ಹಾಗೆ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಎರಡು ಬೌಲ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಕರೆಕ್ಟಾಗಿ ಎರಡು ಹಾಕ್ಕೋಬೇಕು, ಆವಾಗ ನಮಗೆ ಮುದ್ದೆ ಕರೆಕ್ಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಚಮಚದಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ನೀರು ಚೆನ್ನಾಗಿ ಕುದಿಬೇಕು.
ಚೆನ್ನಾಗಿ ಕುದ್ದ ತಕ್ಷಣ ಒಂದು ಚಮಚದಷ್ಟು ಮೈದಾ ಹಿಟ್ಟನ್ನು ಒಂದು ಬೌಲಲ್ಲಿ ಕಲಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇದೇನಕ್ಕಪ್ಪ ಅಂದರೆ ಕಡುಬು ನಾವು ಬೇಯಿಸುವಾಗ ಕೆಲವೊಬ್ಬರು ಒಡೆದೋಗುತ್ತೆ ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಒಡೆದೋಗಲ್ಲ, ಬಿರಿ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ತಣ್ಣಗಾದರೂ ಕೂಡ ತುಂಬ ಚೆನ್ನಾಗಿ ನೈಸಾಗಿ ನಮಗೆ ಕಡುಬು ಇರುತ್ತೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ, ಗಂಜಿ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ಚೆನ್ನಾಗಿ ಅಳ್ಳಬೇಕು. ಒಂದೆರಡು ನಿಮಿಷಗಳ ಕಾಲ ಹೀಗೆ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡೋಣ. ಅದು ಸ್ವಲ್ಪ ಚೆನ್ನಾಗಿ ಅಳ್ಕೋಬೇಕು ಹಿಟ್ಟು. ಈಗ ನೋಡಿ, ಹಿಟ್ಟು ಚೆನ್ನಾಗಿ ಅಳ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ. ಈಗ ತಟ್ಟೆಗೆ ತಗೊಳ್ತಾ ಇದ್ದೀನಿ. ಹಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈ ರೀತಿ ಸೇಮ್ ನಾವು ಅಕ್ಕಿ ರೊಟ್ಟಿಗೆ ಹೇಗೆ ಮಾಡ್ಕೊಳ್ತೀವಿ ಆ ರೀತಿಯಾಗಿ ಈ ಒಂದು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ಬಿಸಿ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಮಿಲ್ಕೊಳ್ಬೇಕಾಗುತ್ತೆ. ಜಾಸ್ತಿ ಬಿಸಿ ಇರುತ್ತೆ, ನಿಧಾನವಾಗಿ ನಾವು ಮಿಲ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ. ನೋಡಿ, ಇವಾಗ ಚೆನ್ನಾಗಿ ಜಿಗಿಯಾಗಿದೆ, ಮಿಲ್ಕೊಂಡಿದ್ದೀನಿ ಇವಾಗ. ಈಗ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನೀವು modakka ರೀತಿಯಾದರೂ ಮಾಡ್ಕೊಳ್ಬೋದು, ಕಡುಬು ರೀತಿಯಾದರೂ ಮಾಡ್ಕೊಳ್ಬೋದು. ಹಿಟ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾವು ಯಾವುದೇ ಆದರೂ ಮುದ್ದೆನ ಕರೆಕ್ಟಾಗಿ ಮಾಡಿಕೊಂಡ್ರೆ ಹದವಾಗಿ ಬೆಂದು ಬಿಡಿ ಬಂದಿರಬೇಕದು, ಅರ್ಧಂಬರ್ಧ ಬೇಯೋದು. ಚೆನ್ನಾಗಿ ಬೆಂದಿಲ್ಲ ಅಂದರೆ ಮತ್ತೆ ನಮಗೆ ಕಡುಬು ಚೆನ್ನಾಗಾಗೋದಿಲ್ಲ. ಒಂದು ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಾಕಿ ತೊಗೊಂಡಿದ್ದೀನಿ. ಇಲ್ಲಿ ಬಾಳೆ ಎಲೆ ಮೇಲೆ ಇದನ್ನು ತಟ್ಕೊಳ್ತಾ ಇದ್ದೀನಿ ನೋಡಿ. ನಂತರ ಈ ರೀತಿ ಪ್ರೆಸ್ ಮಾಡಿಕೊಂಡು ನಮಗೆ ಬೇ ಸಣ್ಣದಾಗಿ ಆಕಾರವಾಗಿ ನಾವು ಮಾಡ್ಕೊಳ್ಬೇಕು. ಜಾಸ್ತಿ ತಳುವಾಗಿಯೂ ಇರಬಾರ್ದು, ಮೀಡಿಯಮ್ ಆಗಿ ನಾನು ರೆಡಿ ಮಾಡಿಕೊಂಡಿರುವ ಹೂರಣವನ್ನು ಮಧ್ಯದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಯಾರಿಗೆ ಕಡುಬು ಮಾಡೋಕ್ಕೆ ಬಂದಿಲ್ಲ ಅಂದರೂ ತುಂಬ ಸುಲಭವಾಗಿ ಈ ಒಂದು ಕಡುಬನ್ನು ಮಾಡ್ಬೋದು. ಮುದ್ದೆ ಒಂದು ಚೆನ್ನಾಗಾಯಿತು ಅಂದರೆ ಬಂದುಬಿಡುತ್ತೆ ಸಾಮಾನ್ಯವಾಗಿ. ನೋಡಿ, ಇವಾಗ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮ್ಮ ಹತ್ರ ಏನಾದರೂ ಕರು ಕಡುಬು ಮಾಡುವ ಮೋಲ್ಡ್ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನು ಕೈಯಲ್ಲೇ ಪ್ರೆಸ್ ಮಾಡಿದ್ದೀನಿ. ಇಡ್ಲಿ ಕುಕ್ಕರನ್ನು ನೀವು ಹಬೆಗೆ ಒಂದು ಇಟ್ಕೊಂಡ್ಬಿಟ್ರೆ ಬೇಗನೆ ಬೇಯಿಸ್ಬೋದು. ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸಿದರೆ ಸಾಕಾಗುತ್ತೆ. ನೀವು ನೋಡಿ, ಬಾಳೆ ಎಲೆಕ್ಕಿಂತ ಈ ರೀತಿ ಕೈಯಲ್ಲೇ ಮಾಡ್ತೀವಿ ಅನ್ನೋದಾದರೆ ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಎಲೆಗಳ ಆಕಾರದವಾಗಿ ಮಾಡಿಕೊಂಡು ಹೂರಣಗಳನ್ನು ಇಟ್ಟು ರೆಡಿ ಮಾಡ್ಕೊಳ್ಬೋದು. ನೋಡಿ, ಕೈಯಲ್ಲೇ ಮಾಡಿರೋದು ಎಷ್ಟು ಚೆನ್ನಾಗಿ ಬಂದಿದೆ. ಯಾವ ರೀತಿ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ. ಈಗಾಗಲೇ ನಮ್ಮ ವಿಡಿಯೋದಲ್ಲಿ ಸ್ವೀಟ್ ಕಡುಬನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇವತ್ತು ಖಾರ ಕಡುಬನ್ನು ಶೇರ್ ಮಾಡ್ತಾಯಿದ್ದೀನಿ.
ಇಂಥ ಅಡುಗೆಗಳನ್ನು ಮಾಡಬೇಕಂದಾಗ ಬಾಳೆ ಎಲೆನ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು, ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ ಚೆನ್ನಾಗಿರುತ್ತೆ. ಹಾಗೆ ಅದರ ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಈಗ modakka ಮಾಡ್ಕೊಳ್ಳೋದಾದರೆ ಇಂಥ ಒಂದು ಸೌಟನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ಮಾಡ್ಬೋದು ನಾವು ಸುಲಭವಾಗಿ. ನೋಡಿ, ಸೌಟಲ್ಲಿ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಬಿಡಿ. ಮಧ್ಯದಲ್ಲಿ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಬಿಡಿ. ಅಲ್ಲಿ ಎಷ್ಟು ಹೂರಣ ಹಾಕಕ್ಕೆ ಬೇಕಾಗುತ್ತೋ ಅಷ್ಟನ್ನು ರೆಡಿ ಮಾಡ್ಕೊಂಬಿಡಿ. ನೋಡಿ, ಇವಾಗ ಸ್ವಲ್ಪ ಹೂರಣನ ತೆಗೆದು ನಾನು ಹಾಕ್ತಾಯಿದ್ದೀನಿ. ಇದಂತೂ ಯಾರಿಗೆ modakka ಕೈಯಲ್ಲಿ ಶೇಪ್ ತೆಗಿಯೋಕ್ಕೆ ಬರಲ್ವೋ ಅವ್ರು ಆರಾಮಾಗಿ ನೀವು ತೆಗಿಬೋದು. ನೋಡ್ತಾ ಇರ್ಬೋದು, ಈ ರೀತಿ ಮೇಲೆ ಈ ರೀತಿ ಕೈಯಲ್ಲಿ ಬೆರಳುಗಳಿಂದ ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಜಾಯಿಂಟ್ ಮಾಡ್ಬೋದು ಮತ್ತು ಶೇಪ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಸ್ವೀಟ್ modakka ಕೂಡ ನೀವು ಮಾಡ್ಕೊಳ್ಬೋದು ತುಂಬ ಸುಲಭವಾಗಿ. ನಿಮಗೇನಾದರೂ ಸ್ವಲ್ಪ ಡಿಸೈನ್ ಥರ ಬೇಕು ಅಂದರೆ ಒಂದು ಸ್ಪೂನ್ ತೊಗೊಳ್ಳಿ. ಸ್ಪೂನಿನಿಂದ ಈ ರೀತಿ ಒಂದೊಂದೇ ಲೈನ್ ಹಾಕ್ಕೊಂಬಿಡಿ. ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇವಾಗ ಖಾರ ಕಡುಬಲ್ಲಿ modakka ರೆಡಿ ಆಯಿತು. ಹೀಗೆ ಎಲ್ಲವನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡ್ರೆ ಒಂದೇ ಸಲ ಹಬೆಯನ್ನು ಮಾಡ್ಕೊಳ್ಬೋದು. ನೋಡಿ, ಸೌಟ್ ಬೇಡ ಅಂದರೆ ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು. ಸೇಮ್ ಒಬ್ಬಟ್ಟಿಗೆ ನಾವು ಹೇಗೆ ಮಾಡ್ಕೊಳ್ತೀವೋ ಕಣಕವನ್ನು ಅದೇ ರೀತಿಯಾಗಿ ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ ಮೋದಕವನ್ನು ರೆಡಿ ಮಾಡ್ಕೊಳ್ಬೋದು. ಹೇಗೆ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ರೆಡಿ ಮಾಡ್ಕೊಂಡಿರುವ ಕಡುಬು ರೆಡಿ ಇದೆ. ಈಗ ಬಾಳೆ ಎಲೆ ಪೀಸ್ ತೊಗೊಂಬಿಡಿ. ಬಾಳೆ ಎಲೆಯಲ್ಲಿ ಈ ರೀತಿ ಸುತ್ತಿ ನೀವು ಬೇಯಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಕೂಡ ಅಂಟೋದಿಲ್ಲ. ಒಂದು ಹಬೆ ಮಾಡಿದಾಗ ಒಂದು ಇಡ್ಲಿ ಸಟ್ಟಲ್ಲಿ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಎಲೆ ಇದ್ದರೆ ಮಾತ್ರ ಇದೇ ರೀತಿಯಾಗಿ ಎಲೆಯಲ್ಲೇ ಬೇಯಿಸ್ಕೊಳ್ಳಿ ಕಡುಬನ್ನು. ನೋಡಿ, ಕೆಳಗಡೆ ಒಂದು ಹೀಟ್ ಮಾಡ್ಕೊಂಡಿದ್ದೀನಿ ನೀರನ್ನು. ಒಂದು ಬಾಳೆ ಎಲೆ ಪೀಸ್ ಮೇಲೆ ಈ ಒಂದು ಕಡುಬನ್ನು ಇಟ್ಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷಗಳ ಕಾಲ ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಬೇಕಿದ್ದರೆ ಪಾತ್ರೆಯಲ್ಲಿ ಕೂಡ ಸ್ಟೀಮ್ ಮಾಡ್ಕೊಳ್ಬೋದು, ಒಂದು ತಟ್ಟೆಯನ್ನು ಇಟ್ಟು. ತುಂಬ ಸುಲಭ ಅಂದರೆ ಈ ರೀತಿ ಇಡ್ಲಿ ಕುಕ್ಕರಲ್ಲಿ ಮಾಡ್ಕೊಳ್ಳೋದು. ಹತ್ತು ನಿಮಿಷ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಎಷ್ಟು ಸ್ವಲ್ಪ ಕೂಡ ಹಾಳಾಗಿಲ್ಲ ಕಡುಬು, ಒಡೆದೋಗಿಲ್ಲ, ಬಿರುಕು ಬಂದಿಲ್ಲ. ತುಂಬ ಚೆನ್ನಾಗಿ ನೈಸಾಗಿ ನಾವು ಮಾಡಿದಾಗ ಹೇಗಿತ್ತೋ ಅದೇ ರೀತಿಯಾಗಿ ಕಡುಬಿದೆ. ಇದೇ ವಿಧಾನದಲ್ಲಿ ನೀವು ಕಾಯಿ ಕಡುಬು, ಸ್ವೀಟ್ ಕಡುಬು ಎಲ್ಲವನ್ನೂ ರೆಡಿ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ. ಇವಾಗ ಒಂದು ಎಲೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಒಂದು ಬ್ಯಾಚ್ ಆಯಿತು. ಎರಡನೇ ಬ್ಯಾಚಲ್ಲಿ ಇವಾಗ ಮೋದಕಗಳನ್ನು ಇಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂದು ಹತ್ತು ನಿಮಿಷಗಳಾದರೆ ಸಾಕಾಗುತ್ತೆ. modakka ಚೆನ್ನಾಗಿ ಬೆಂದ್ಬಿಡುತ್ತೆ. ಇವಾಗೆಲ್ಲ ರೆಡಿ ಆಯಿತು ನೋಡಿ. ಒಂದು ಬಾಳೆ ಎಲೆಗೆ ಹಾಕ್ತಾಯಿದ್ದೀನಿ. ತುಂಬ ಬಿಸಿ ಬಿಸಿಯಾಗಿರುವ ಬಾಳೆ ಎಲೆಯಲ್ಲಿ ಫೋಲ್ಡ್ ಮಾಡಿರುವ ಕಡುಬು ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೀವು ಕೂಡ ಗಣೇಶನ ಹಬ್ಬಕ್ಕೆ ಇದೇ ವಿಧಾನದಲ್ಲಿ ಕಡುಬು ಮಾಡಿ. ಕಡುಬು ತುಂಬ ಇಷ್ಟ ಆಗುತ್ತೆ ಕೆಲವರಿಗೆ, ಮಾಡೋಕ್ಕೆ ಬರಲ್ಲ ಅಂತ ಇದನ್ನು ಟ್ರೈ ಮಾಡೋದಿಲ್ಲ. ತುಂಬ ಸುಲಭ ಮಾಡೋಕ್ಕೆ. ಇವತ್ತು ತೋರಿಸಿರುವ ವಿಧಾನವನ್ನು ಬಳಸಿ ನೀವು ಕೂಡ ಕಡುಬುಗಳನ್ನು ಮಾಡ್ಕೊಳ್ಬೋದು. ಖಾರ ಕಡುಬು, ಸ್ವೀಟ್ ಕಡುಬು ಎಲ್ಲವೂ ಇದೇ ಥರ ರೆಡಿ ಮಾಡ್ಕೊಳ್ಬೇಕು. ಈಗ ಸೆಕೆಂಡ್ ಬ್ಯಾಚ್ ಕೂಡ ರೆಡಿಯಾಗಿದೆ. ಎಲ್ಲವನ್ನೂ ನಾನಿವಾಗ ಒಂದು ಎಲೆಗೆ ಜೋಡಿಸ್ಕೊಂಬಿಡೋಣ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಎಲ್ಲವೂ ಒಂದು ಹತ್ತತ್ತು ನಿಮಿಷ ನಾವು ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಕೂಡ ಈ modakka ಕೂಡ ಸ್ವಲ್ಪ ಕೂಡ ಬಿರಿ ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆಗೆ ನೀವು ತುಪ್ಪ ಅಥವಾ ಚಟ್ನಿನ ಮಾಡಿಕೊಂಡು ತಿನ್ಬೋದು, ಹಾಗೇನಾದರೂ ತಿನ್ಬೋದು. ಯಾಕಂದರೆ ನಾವು ಹೂರಣಕ್ಕೆ ಒಂದು ಖಾರ ಆಗಿರ್ಬೋದು, ಕೊತ್ತಂಬರಿ ಪ್ರತಿಯೊಂದು ಹಾಕಿರೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ನೀವು ಬಾ ನೀವು ಹಾಗೆ ಹಾಟ್ ಬಾಕ್ಸಲ್ಲಿ ಇಡೋದಾದರೆ ಬಾಳೆ ಎಲೆ ಸಮೇತವಾಗಿ ಇಡ್ಬೋದು. ನಾನಿಲ್ಲಿ ತೋರಿಸೋದಂಥ ಪ್ರತಿಯೊಂದನ್ನು ಓಪನ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ modakka ಬಂದಿದೆ. ಗಣೇಶನಿಗೆ ಪ್ರಿಯವಾದ ಖಾರ ಕಡುಬನ್ನು ನೀವು ಕೂಡ ಈ ವಿಧಾನದಲ್ಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.